ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ ಮತ್ತು ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಎಂಬತ್ತನೆಯ ಕನ್ನಡವೇ ನಿತ್ಯ ಸಂಚಿಕೆ ಇದು. ಎಂಬತ್ತನೆಯ ಸಂಚಿಕೆ ಈಗಾಗಲೇ ನಿಮಗೆ ಗಮನಿಸಿದ್ದೀರಾ. ಕೆಲವು ಕನ್ನಡದ ಮೊದಲುಗಳನ್ನು ಕುರಿತು ಇವತ್ತಿನ ಸಂಚಿಕೆಯಲ್ಲಿ ಐದು ಪ್ರಶ್ನೆಗಳನ್ನು ನಾವು ಗಮನಿಸೋಣ. ಈ ಹಿಂದೆ ಬಂದಿದ್ದ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳನ್ನೇ ಆ ಐದು ಪ್ರಶ್ನೆಗಳನ್ನಾಗಿ ಇಲ್ಲಿ ಕೊಡಲಾಗಿದೆ ಎಂಬತ್ತನೆಯ ಸಂಚಿಕೆಯಲ್ಲಿ. ಅದಕ್ಕೂ ಮುಂಚೆ ಎಪ್ಪತ್ತೊಂಬತ್ತನೆಯ ಸಂಚಿಕೆಯಲ್ಲಿ ಕೇಳಲಾಗಿದ್ದಂತಹ ಕೆಲವು ಪ್ರಶ್ನೆಗಳು ಏನಿದ್ದವು, ಶಿಕ್ಷಕರ ದಿನಾಚರಣೆಯ ದಿನ ಕೇಳಲಾಗಿದ್ದಂತಹ ಪ್ರಶ್ನೆಗಳು, ನಿನ್ನೆ ದಿನ ಅದಕ್ಕೆ ನಾನು ಉತ್ತರವನ್ನ ಹೇಳಲಿಕ್ಕೆ ತರಗತಿಯನ್ನು ತೆಗೆದುಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ಆ ಪ್ರಶ್ನೆಗಳನ್ನು ಗಮನಿಸಿ ಅವುಗಳಿಗೆ ಉತ್ತರಗಳನ್ನು ನೋಡೋಣ. ಸ್ನೇಹಿತರೆ, ಎಪ್ಪತ್ತೊಂಬತ್ತನೆಯ ಸಂಚಿಕೆಯಲ್ಲಿ ಮೊದಲನೆಯ ಪ್ರಶ್ನೆ ಹೀಗಿತ್ತು. ಮುನ್ನೂರ ತೊಂಬತ್ತೊಂದನೆಯ ಪ್ರಶ್ನೆ ಅದು. ಶ್ರೀ ದೇವೇಂದ್ರ ಮುನೀಂದ್ರ ವಂದಿತ ಗುಣವ್ರಾತಂ ಜಗತ್ಸ್ವಾಮಿ, ಹೀಗೆ ಮುಂದುವರಿಯುತ್ತದೆ. ಇದು ಒಂದು ವೃತ್ತದ ಮೊದಲನೆಯ ಪಾದ. ಹೌದು, ಈ ಸಾಲಿನೊಂದಿಗೆ ತನ್ನ ಕಾವ್ಯವನ್ನು ಪ್ರಾರಂಭ ಮಾಡಿದಂತಹ ಕವಿ ಯಾರು ಎನ್ನುವ ಪ್ರಶ್ನೆಯನ್ನು ಇದು ಹಿಂದೆ ಕೇಳಲಾಗಿತ್ತು. ನೀವು ಎಲ್ಲರಿಗೂ ಇದು ಗೊತ್ತು, ಏಕೆಂದರೆ ಕನ್ನಡ ಸಾಹಿತ್ಯ ಚರಿತ್ರೆಯ ವಿದ್ಯಾರ್ಥಿಗಳಾದ ನಿಮಗೆ ಪಂಪನ ಪರಿಚಯ ಇರೋದ್ರಿಂದ ಪಂಪನ ಕಾವ್ಯಗಳು ಹೇಗೆ ಪ್ರಾರಂಭ ಆಗ್ತವೆ ಅನ್ನೋದನ್ನು ಗಮನಿಸಿಯೇ ಇರ್ತೀರ. ಹಾಗಾಗಿ ಈ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಪಂಪ ತನ್ನ ಗುರುವಾಗಿದ್ದಂತಹ ದೇವೇಂದ್ರ ಮುನಿಗಳನ್ನ ನೆನಪಿಸಿಕೊಂಡಂತೆಯೂ ಆಗಬೇಕು. ಅದಲ್ಲದೆ ದೇವೇಂದ್ರ ಮುನೀಂದ್ರ ವಂದಿತ ಅಂತ ಹೇಳ್ತಿರುವಲ್ಲಿ ಎರಡೂ ಅರ್ಥಗಳು ಬರ್ಬೇಕಲ್ಲಿ. ದೇವೇಂದ್ರನೂ ಬರಬೇಕು, ತನ್ನ ದೇವೇಂದ್ರ ಮುನಿ ದೇವೇಂದ್ರ ಮುನೀಂದ್ರ ವಂದಿತ ಗುಣರಾತಂ ಅಂತ ಹೇಳಿ ತನ್ನ ಗುರುಗಳನ್ನ ನೆನಪಿಸಿಕೊಳ್ಳುವುದರೊಂದಿಗೆ ಜೊತೆಗೆ ಆದಿ ಋಷಭನಾಥ ಯಾರಿದ್ದಾನೆ, ಆದಿ ತೀರ್ಥಂಕರ, ಅವನನ್ನೂ ಸ್ಮರಿಸುವುದರೊಂದಿಗೆ ತನ್ನ ಕಾವ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದಾನೆ. ಈ ಕಾವ್ಯ ನಮ್ಮ ಕನ್ನಡದ ಮೊಟ್ಟ ಮೊದಲ ಕಾವ್ಯ ಎಂದು ಯಾವುದನ್ನು ಗುರುತಿಸಿದ್ದೇವೆಯೋ ಆದಿಪುರಾಣ. ಆದಿಪುರಾಣದಲ್ಲಿ ಬರ್ತಕ್ಕಂತಹ ಮೊದಲನೆಯ ಪದ್ಯ, ನೀವು ಯಾವುದನ್ನು ನಾಂದಿ ಪದ್ಯ ಅಂತ ಕರೀತೀರೋ ಆ ನಾಂದಿ ಪದ್ಯ ಪಂಪ, ಆದಿಕವಿ ಪಂಪನ ಆದಿಪುರಾಣದಲ್ಲಿ ಬರುವ ಮೊದಲನೆಯ ವೃತ್ತ ಇದು. ಶಾರ್ದೂಲ ವಿಕ್ರೀಡಿತ ವೃತ್ತ ಅನ್ಸುತ್ತೆ. ಹೌದು ಸ್ನೇಹಿತರೆ, ಇದು ಪಂಪ ಕವಿಯ ಪದ್ಯ ಎಂಬುದು ನಿಮಗೆ ಗೊತ್ತಿರುತ್ತೆ. ಅದಕ್ಕೆ ನಾನೀಗ ನಿಮ್ಮ ಆನ್ಸರ್ ಕಾಯಲಿಲ್ಲ, ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿದೆ ಅಂತ ನನಗೆ ಗೊತ್ತು. ಈ ಪದ್ಯ ಆದಿಪುರಾಣದಲ್ಲಿ ಬರುತ್ತದೆ, ಮೊದಲನೆಯ ಪದ್ಯ. ಆಯ್ಕೆ ಎ ಬಿ ಸಿ ಡಿ, ಅಲ್ಲಿ ನಾಲ್ಕು ಜನ ಜೈನ ಧರ್ಮದ ಕವಿಗಳೇ ಇದ್ದಾರೆ. ಪಂಪ, ರನ್ನ, ಪೊನ್ನ, ಜನ್ನ ಅಂತ ಕೊಡಲಾಗಿದೆ.
ಈ ಪದ್ಯ ಪಂಪನ ಪದ್ಯ ಅಂತ ನೀವು ನೆನಪಿಟ್ಕೋಬೇಕು. ಕೆಲವು ಕವಿಗಳು, ಈಗ ಉದಾಹರಣೆಗೆ ಸ್ನೇಹಿತರೆ, ರನ್ನನ ಗದಾಯುದ್ಧದ ಪ್ರಾರಂಭದ ಪದ್ಯ ಯಾವುದು? ಈ ಇತ್ತೀಚೆಗೆ ಯಾವುದೋ ಒಂದು ಪರೀಕ್ಷೆಯಲ್ಲಿ ಶ್ರೀಮನ್ ನಾಗೇಂದ್ರ ಭೋಗ ಸ್ಫುರ ದರುಣ ಮಣಿದ್ಯೋತಿ ಸಂಧ್ಯಾ ನಿಬದ್ಧ ಪ್ರೇಮಂ ಬಹಳ ಪ್ರಸಿದ್ಧವಾದ ಪದ್ಯ ಕೇಳಿದ್ರು, ಯಾರ್ದು ಅಂತ ವಿದ್ಯಾರ್ಥಿಗಳು ಓದಿದ್ದವರಿಗೆ ಅದು ನೆನಪಾಗ್ತದೆ. ಕಾದಂಬರಿ ನೋಡಿ, ಎಂತೆಂಥ ಪ್ರಶ್ನೆಗಳು. ನಾವೆಲ್ಲ ಪಂಪ ಅಥವಾ ರನ್ನ ಅಥವಾ ಯಾರು ಜನ್ನ ಇಂತಹ ಕವಿಗಳ ಕಾವ್ಯಗಳಿಂದ ಓದ್ಕೊಂಡು ಹೋಗ್ಬಿಡ್ತೀವಿ. ಅವನು ಒಂದನೇ ನಾಗವರ್ಮನ ಕರ್ನಾಟಕ ಕಾದಂಬರಿಯಿಂದ ಆಯ್ದುಕೊಂಡ ಮೊದಲನೆಯ ವೃತ್ತದ ಪದ್ಯವನ್ನು ಯಾವುದು ಹೇಳಿದ್ನಲ್ಲ, ಶ್ರೀಮನ್ ನಾಗೇಂದ್ರ ಭೋಗ ಸ್ಫುರ ದರುಣ ಮಣಿದ್ಯೋತಿ ಅಂತ ಪ್ರಶ್ನೆ ಪತ್ರಿಕೆ ಕೊಟ್ಟಿದ್ರು ತಾನೆ. ಗಮನಿಸಿ, ಇಂಥವು ಕೇಳ್ತಾ ಇರ್ತಾರೆ. ಬಹಳ ಪ್ರಸಿದ್ಧವಾದ ವೃತ್ತಗಳ ಅಥವಾ ಕಂದ ಪದ್ಯಗಳ ಮೊದಲನೆಯ ಸಾಲುಗಳನ್ನು ಕೂಡ ಒಮ್ಮೊಮ್ಮೆ ಪ್ರಶ್ನೆಗಳಾಗಿ ಕೊಡೋದ್ರಿಂದ ನೆನಪಿಟ್ಕೋಬೇಕಾಗುತ್ತೆ. ಯಾಕೆಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧವಾಗ್ತಾ ಇದೀವಿ ಅಂದಾಗ ನಿಮ್ಮ ಅಧ್ಯಯನ ಬಹುಮುಖಿ ಆಯಾಮಗಳಲ್ಲಿ ಇರಲೇಬೇಕಲ್ವಾ, ಬೇರೆ ಬೇರೆ ತರ ಬೇರೆ ಬೇರೆ ತರ ಇರಲೇಬೇಕಾಗ್ತದೆ. ಅದನ್ನು ಅಧ್ಯಯನ ಮಾಡಿಕೊಂಡು ಒಂದ್ ಕಡೆ ಬರ್ಕೋಬೇಕಾಗುತ್ತೆ ಸ್ನೇಹಿತರೆ. ನಾನು ಕೂಡ ಕವಿವಾಣಿಗಳಿಗೆ ಸಂಬಂಧಪಟ್ಟ ಸಂಚಿಕೆಗಳನ್ನೇ ಮಾಡಿದ್ದೇನೆ. ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಕವಿಗಳ ಸಪರೇಟ್ ಆ ಪ್ಲೇ ಲಿಸ್ಟ್ ಹೋದ್ರೆ ನಿಮಗೆ ಸಿಗುತ್ತೆ. ಮುಂದೆ ಮುಂದೆ ನೀವು ಕೇಳ್ತಾ ಇರೋ ಕವಿಗಳ ಕವಿ ಸೂಕ್ತಿಗಳನ್ನ ಅಥವಾ ಕವಿವಾಣಿಗಳನ್ನ ಕೂಡ ನಾನು ಪ್ರಶ್ನೆಗಳಲ್ಲಿ ತರ್ತಾನೆ ಇದ್ದೀನಿ. ಇದು ಪಂಪನ ಪದ್ಯ, ನಿಮಗೆ ನೆನಪಿರ್ಲಿ. ಓಕೆ, ಗಮನಿಸಿ, ಆದಿಕವಿ ಪಂಪ ತನ್ನ ಆದಿಪುರಾಣದಲ್ಲಿ ಪ್ರಾರಂಭದ ವೃತ್ತದಲ್ಲಿಯೇ ಇದನ್ನು ಹೇಳ್ತಾನೆ. ಹೌದು, ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರನೇ ಆ ಪದ್ಯವನ್ನು ತೆಗೆದುಕೊಂಡಿದ್ದೇನೆ. ನೀವೆಲ್ಲರೂ ಓದಿರ್ತೀರಿ, ಮೊದಲೇ ಗಮನಿಸಿರ್ತೀರಾ. ಹೌದು, ಪಂಪ ಮಹಾಕವಿ ವಿರಚಿತಂ ಆದಿಪುರಾಣಂ ಮಹ ಪ್ರಥಮ ಆಶ್ವಾಸದಲ್ಲಿ, ಹೌದು, ಶಾರ್ದೂಲ ವಿಕ್ರೀಡಿತ ವೃತ್ತ ನೀವು ಗಮನಿಸಬಹುದು. ಅಲ್ಲಿ ನಾನೇನು ಅದನ್ನು ಓದಬೇಕಾಗಿಲ್ಲ, ನಿಮಗೆ ಗೊತ್ತಿದೆ. ಶ್ರೀ ದೇವೇಂದ್ರ ಮುನೀಂದ್ರ ವಂದಿತ ಗುಣವ್ರಾತಂ ಜಗತ್ಸ್ವಾಮಿ ಸಂದಾದಿ ಬ್ರಹ್ಮನ್ ಅಗೋಧ ಬೋಧ ನಿಲಯಂ ದುರ್ವಾರ ಸಂಸಾರ ವಿಚ್ಛೇದೋಪಾಯ ನಿಯುಕ್ತ ಸೂಕ್ತಿ ಋಷಮಾರ್ಗಾಗ್ರೇಸರಂ. ನೋಡಿ, ಮಾರ್ಗಾಗ್ರೇಸರ ಪಂಪ ಹೇಗಿದ್ದಾನೆ. ಪಾಪ ಹೃತ್ ಪಾದಾಬ್ಜಂ ದಯಗೈವನ್ ಅಕ್ಕೆ ಯಮಗೆ ಮುಕ್ತಿ ಶ್ರೀ ಸುಖಾವಾಪ್ತಿಯಂ. ಮುಕ್ತಿಯನ್ನು ಕೊಡು ಅಂತ ಹೇಳಬೇಕಾದ್ರೆ ಆದಿನಾಥ ಆದಿತೀರ್ಥಂಕರ ಋಷಭನಾಥನನ್ನೂ ಕೇಳಿಕೊಂಡಂತಾಗಬೇಕು, ತನ್ನ ಗುರುಗಳಾಗಿದ್ದಂಥ ದೇವೇಂದ್ರ ಮುನಿಗಳನ್ನು ಕೂಡ ಅವನು ಸ್ಮರಿಸಿದಂತಾಗಬೇಕು. ಹೀಗೆ ಪ್ರತಿಭಾವಂತನಾದಂತಹ ಪಂಪ ಶ್ಲೇಷೆಯಲ್ಲಿ ಈ ಕವಿತೆಯನ್ನು, ಈ ಪದ್ಯವನ್ನ ಪ್ರಾರಂಭ ಮಾಡಿದ್ದಾನೆ, ಕಾವ್ಯವನ್ನ. ಓಕೆ ಸ್ನೇಹಿತರೆ, ಇದು ಆದಿಪುರಾಣದ್ದು ಅಂತ ನಿಮಗೆ ಗೊತ್ತಾಗ್ತದೆ. ಎರಡನೆಯ ಪ್ರಶ್ನೆ, ಮುನ್ನೂರ ತೊಂಬತ್ತೆರಡನೆಯ ಪ್ರಶ್ನೆ, ಮುನ್ನೂರ ತೊಂಬತ್ತೊಂದನೆಯ ಪ್ರಶ್ನೆ, ಪಂಪ ತನ್ನ ಗುರುಗಳನ್ನು ನೆನಪಿಸಿಕೊಂಡಿದ್ದನ್ನು ನೋಡಿದೀವಿ. ರತ್ನಾಕರ ವರ್ಣಿಯ ದೀಕ್ಷಾ ಗುರುಗಳಾಗಿದ್ದವರು ಯಾರು? ನೀವೆಲ್ಲ ಓದಿದ್ರೆ, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಗಮನಿಸಿದ್ದರೆ ಅಲ್ಲಿ ರತ್ನಾಕರ ವರ್ಣಿಯ ಗುರುಗಳ ಬಗೆಗೆ ಸ್ವಲ್ಪ ಜಾಸ್ತಿ ಚರ್ಚೆ ನಡೆದಿರೋದನ್ನು ಗಮನಿಸಿರ್ಬೋದು ನೀವು. ಅಲ್ಲಿ ಹಂಸನಾಥ, ಚಾರುಕೀರ್ತಿ, ಜಿನೇಂದ್ರ ಮುನಿ, ಅಪರಾಜಿತಾಚಾರ್ಯ, ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ರತ್ನಾಕರ ವರ್ಣಿ ಭರತೇಶ ವೈಭವ ಎನ್ನುವ ಸಾಂಗತ್ಯ ಕೃತಿಯನ್ನು ಮಾತ್ರವಲ್ಲ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ, ಅಪರಾಜಿತೇಶ್ವರ ಶತಕ ಎನ್ನುವ ಶತಕ ತ್ರಯಗಳನ್ನು ಕೇಳಿದೀವಲ್ವಾ. ಇದಲ್ಲದೆ ಕೆಲವು ಅಣ್ಣ ಅಣ್ಣನ ಹಾಡುಗಳು ಅಂತ ಕೂಡ ರಚಿಸಿದ್ದಾನೆ ಅಂತ ಓದಿದ್ದೀವಿ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಡಾಕ್ಟರ್ ರಂಶ್ರೀ ಮುಗಳಿಯವರೇ ರತ್ನಾಕರ ವರ್ಣಿಯ ಆ ಗುರುಗಳು ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ. ಯಾಕೆ ಅಂದ್ರೆ ರತ್ನಾಕರ ವರ್ಣಿ ತನ್ನ ಭರತೇಶ ವೈಭವದಲ್ಲಿಯೂ ಮತ್ತು ತನ್ನ ತ್ರಿ ರತ್ನಾಕರಾಧೀಶ್ವರ ಶತಕದಲ್ಲಿಯೂ ಕೂಡ ತನ್ನ ಗುರುಗಳ ಬಗ್ಗೆ ಅಲ್ಲಲ್ಲಿ ಚರ್ಚೆ ಮಾಡಿದ್ದಾನೆ. ಹಾಗಾಗಿ ಅವನ ಸಾಂಗತ್ಯವನ್ನೇ ಗಮನದಲ್ಲಿಟ್ಟುಕೊಂಡು ಡಾಕ್ಟರ್ ರಂಶ್ರೀ ಮುಗಳಿಯವರು ಒಂದು ನಿರ್ಧಾರಕ್ಕೆ ಬಂದು ಅವರು ಹೇಳ್ತಾರೆ, ಯಾರು ರತ್ನಾಕರ ವರ್ಣಿಗೆ ದೀಕ್ಷಾ ಗುರು ಆಗಿದ್ದವರು ಯಾರು, ಅವನಿಗೆ ಮೋಕ್ಷ ಗುರು ಯಾರು, ಈ ಎರಡರ ಬಗ್ಗೆಯೂ ಚರ್ಚೆ ಮಾಡಿ ಒಂದು ನಿರ್ಣಯ. ಈಗ ನಮ್ಮ ಆರ್ ನರಸಿಂಹಾಚಾರ್ಯರ ಕವಿಚರಿತೆಯಲ್ಲಿಯೂ ಕೂಡ ಈ ಬಗ್ಗೆ ಚರ್ಚೆ ನಡೆದಿದೆ. ಚರ್ಚೆ ಮಾಡಿ ಅವರು ಕೂಡ ಬರೆದಿದ್ದಾರೆ. ನೀವು ಗಮನಿಸಿರ್ಬೇಕು, ಇವೆಲ್ಲ ಗಮನಿಸಬೇಕಾಗತ್ತೆ. ರತ್ನಾಕರ ವರ್ಣಿಯ ಗುರುಗಳು ಇಬ್ರು ಬರ್ತಾರೆ, ಒಬ್ರು ಹಂಸನಾಥ, ಒಬ್ರು ಚಾರುಕೀರ್ತಿ, ಇನ್ನಿಬ್ರು ಜಿನೇಂದ್ರ ಮುನಿ ಮತ್ತು ಅಪರಾಜಿತಾಶ್ವರ. ಸುಮ್ಮನೆ ಆಯ್ಕೆಗೆ ಕೊಡಲಾಗಿದೆ ಅಷ್ಟೇ. ಯಾರು ರತ್ನಾಕರ ವರ್ಣಿಯ ಮೋಕ್ಷ ಗುರುಗಳಾಗಿದ್ದವರು? ಹಂಸನಾಥರು. ಹೌದು, ಹಂಸನಾಥ ಅವರ ಅವನೇ ಹೇಳ್ಕೊಂಡಿದ್ದಾನೆ ದೀಕ್ಷಾ ಗುರು, ತನಗೆ ದೀಕ್ಷಾ ಗುರು ಚಾರುಕೀರ್ತಿ. ರತ್ನಾಕರ ವರ್ಣಿಯ ದೀಕ್ಷಾ ಗುರುಗಳಾಗಿದ್ದವರು ಚಾರುಕೀರ್ತಿ. ಹೌದು, ನೆನ್ಪಿಟ್ಕೊಳ್ಳೋಣ. ಈಗ ನಿಮಗೆ ನಾನು ಅದನ್ನು ತೋರಿಸ್ತೀನಿ, ನೀವು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಗಮನಿಸಬಹುದು. ನೀವು ಕೂಡ ಇದನ್ನ ಎಲ್ಲಿ ರತ್ನಾಕರ ವರ್ಣಿ ಇದು ಎಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬರುವ ಪುಟವನ್ನೇ ತೆಗೆದುಕೊಂಡಿದ್ದೇನೆ. ಕೊನೆಯ ಸಾಲನ್ನು ಗಮನಿಸಬಹುದು ನೀವು. ಅಲ್ಲಿ ಅಲ್ಲಿ ಬರೆದಿದ್ದಾರೆ ನೋಡಿ, ಅಲ್ಲಿ ಗುರುವಾದ ಅವನ ಗುರುವಾದ ಚಾರುಕೀರ್ತಿ ಅವನಿಗೆ ಶ್ರೀ ಶುಚಿ ದೀಕ್ಷೆಯನ್ನು ಕೊಟ್ಟನು. ಮೋಕ್ಷ ಗುರು ಹಂಸನಾಥನೆಂದು ಹೇಳುವುದು ಚಾರುಕೀರ್ತಿಯನ್ನು ಕುರಿತೇ ಎಂದು ತೋರುತ್ತದೆ. ಇಬ್ರು ಒಂದೇ ಇರಬೇಕು ಅಂತಲೂ ಹೇಳಿದ್ರು. ಆದರೆ ಚರ್ಚಿಸತಕ್ಕದ್ದು ಅಂತ ಹೇಳಿದವರು ನೋಡಿ ಅಲ್ಲಿ ಕೊಟ್ಟಿದ್ದಾರೆ, ರತ್ನಾಕರ ವರ್ಣಿಯ ಭರತೇಶ ವೈಭವದಲ್ಲಿ ಬರುವ ಪದ್ಯವನ್ನೇ ಕೊಟ್ಟಿದ್ದಾರೆ. ದೀಕ್ಷಾಗ್ರಗುರು ಚಾರುಕೀರ್ತಿ ಯೋಗೀಶ್ವರ ಮೋಕ್ಷಾಗ್ರಗುರು ಹಂಸನಾಥ ಅಂತ ಅವನು ಸ್ಪಷ್ಟವಾಗಿ ಹೇಳಿದ್ದಾನೆ. ಇಬ್ರು ಬೇರೆ ಬೇರೆ ಅಂತ ಅದಕ್ಕೆ ಹೇಳಿದ್ ನಾನು, ಚರ್ಚೆ ಮಾಡಿದ್ದಾರೆ. ಆರ್ ನರಸಿಂಹಾಚಾರ್ಯರು ಈ ಬಗ್ಗೆ ಹೇಳ್ತಾರೆ. ಆದರೆ ಹೆಚ್ಚಿನ ವಿದ್ವಾಂಸರು ರತ್ನಾಕರ ವರ್ಣಿಯ ದೀಕ್ಷಾ ಗುರು ಚಾರುಕೀರ್ತಿ, ಅವನೇ ಹೇಳ್ಕೊಂಡಿದ್ದಾನೆ, ದೀಕ್ಷಾಗ್ರಗುರು ಚಾರುಕೀರ್ತಿ ಯೋಗೀಶ್ವರ, ಅವನು ತನ್ನ ಸಾಂಗತ್ಯದಲ್ಲಿ ಹೇಳಿಕೊಂಡಿರೋದನ್ನು ಅಲ್ಲಿ ಕೊಟ್ಟಿದ್ದಾರೆ. ನೀವು ಗಮನಿಸಬಹುದು. ಕನ್ನಡ ಸಾಹಿತ್ಯ ಚರಿತ್ರೆ ಇದ್ದವರು ಮುಂದಿನ ಸಾಲುಗಳನ್ನು ಆಮೇಲೆ ಓದಿ ನಿಧಾನಕ್ಕೆ ಓದ್ಬೋದು ಸ್ನೇಹಿತರೆ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುನ್ನೂರ ತೊಂಬತ್ಮೂರನೆಯ ಪ್ರಶ್ನೆ, ಗುರು ಶಿಷ್ಯರ ಸರಿಯಾದ ಕ್ರಮ ಯಾವುದು? ಇಲ್ಲಿ ಕೊಡಲಾಗಿದೆ, ಗುರು ಶಿಷ್ಯರು ಕೊಡಲಾಗಿದೆ, ಕೆಲವು ತಪ್ಪಾಗಿದೆ, ಒಂದೆರಡು ಸರಿ ಇದೆ. ಯಾವುದು ಸರಿ ಇದೆ? ದುರ್ಗಸಿಂಹ ನಮಗೆಲ್ಲ ಗೊತ್ತು, ಕರ್ನಾಟಕ ಪಂಚತಂತ್ರದ ಕವಿ. ಗುರು ಶಂಕರ ಭಟ್ಟ ಅಂತ ಕೊಡಲಾಗಿದೆ. ಗುರು ಶಿಷ್ಯರ ಸರಿಯಾದ ಕ್ರಮ. ಅಜಿತ ಸೇನಾಚಾರ್ಯ ಎನ್ನುವರು ಗುರುಗಳು ಇದ್ರು ಹತ್ತನೇ ಶತಮಾನದಲ್ಲಿ, ಅವನ ಶಿಷ್ಯ ಜನ್ನ ಎಂದು ಕೊಡಲಾಗಿದೆ. ಆಲೋಚನೆ ಮಾಡಿ ಸ್ವಲ್ಪ ಉತ್ತರ ಹೇಳ್ಬೋದು ನೀವೀಗ.
ಓಕೆ, ಹರಿಹರ ರಾಘವಾಂಕ ಎಂದು ಕೊಡಲಾಗಿದೆ, ವ್ಯಾಸರಾಯ ಕನಕದಾಸ ಎಂದು ಕೊಡಲಾಗಿದೆ. ಇದರಲ್ಲಿ ಎರಡು ಸರಿ ಇರಬೇಕು, ಆ ಮತ್ತು ಬ, ಬ ಮತ್ತು ಕ, ಅ ಮತ್ತು ಡ, ಕ ಮತ್ತು ಡ. ಯಾವ್ದು ಸರಿ ಇದೆ ಇಲ್ಲಿ? ದುರ್ಗಸಿಂಹ ಅವರ ಗುರು ಶಂಕರ ಭಟ್ಟ, ಸರಿನಾ? ನೋಡಿ ಅಲ್ಲಿ ದುರ್ಗಸಿಂಹ ಗುರು ಶಂಕರ ಭಟ್ಟ. ಆದ್ರೆ ಕೊಡಬೇಕಾದ ಕ್ರಮ ಹೇಗಿದೆ? ಗುರುವಿನ ಹೆಸರನ್ನ ಮೊದಲು ಕೊಟ್ಟು ಶಿಷ್ಯರ ಹೆಸರನ್ನ ಆಮೇಲೆ ಕೊಡ್ತಾರೆ. ಇಲ್ಲಿ ಶಂಕರ ಭಟ್ಟ ಕೊಟ್ಟ ಆದ್ಮೇಲೆ ದುರ್ಗಸಿಂಹ ಅಂತ ಕೊಟ್ಟಿದ್ರೆ ಅದು ಸರಿ ಹೋಗ್ತಿತ್ತು. ಆದ್ರೆ ಇಲ್ಲಿ ಶಿಷ್ಯನ ಹೆಸರನ್ನ ಮೊದಲು ಕೊಟ್ಟು, ನಿಜ ದುರ್ಗಸಿಂಹನ ಗುರುಗಳು ಶಂಕರ ಭಟ್ಟರೇ, ಆದ್ರೆ ಶಂಕರ ಭಟ್ಟರನ್ನ ಅನಂತರ ಕೊಟ್ಟಿರೋದ್ರಿಂದ ಇದು ಕ್ರಮ ಸರಿ ಇಲ್ಲ. ದುರ್ಗಸಿಂಹ ಶಂಕರ ಭಟ್ಟ ಅಲ್ಲ, ಶಂಕರ ಭಟ್ಟ ಆಮೇಲೆ ದುರ್ಗಸಿಂಹ ಕೊಟ್ಟಿದ್ರೆ ಅದು ಸರಿ ಹೋಗ್ತಿತ್ತು. ದುರ್ಗಸಿಂಹರ ಗುರು ಶಂಕರ ಭಟ್ಟವೇ, ಆದ್ರೆ ಗುರು ಶಿಷ್ಯರ ಸಂಬಂಧ ಸರಿಯಾದ ಕ್ರಮ ಅಂದಾಗ ಅದು ಉತ್ತರ ಆಗುವುದಿಲ್ಲ, ಹೌದಲ್ವಾ? ನಿಮಗೆ ಅನ್ಸ್ ಗೊತ್ತಿರಬೇಕು, ದುರ್ಗಸಿಂಹರ ಗುರುಗಳು ಯಾರು ಅಂದ್ರೆ ಶಂಕರ ಭಟ್ಟರೇ. ಅವನೇ ಹೇಳಿಕೊಂಡಿದ್ದಾನಲ್ಲ ತನ್ನ ಗುರು ಶಂಕರ ಭಟ್ಟ ಅಂತ ಪಂಚತಂತ್ರದಲ್ಲಿ. ಇನ್ನು ಅಜಿತ ಸೇನಾಚಾರ್ಯ ನಿಮಗೆಲ್ಲ ಗೊತ್ತಿರುವಂತೆ ಹತ್ತನೇ ಶತಮಾನದ ಕೊನೆಯ ಭಾಗದಲ್ಲಿದ್ದಂತಹ ನಮ್ಮ ರನ್ನ, ಹೌದು ಶಕ್ತಿ ಕವಿ ರನ್ನ, ಅವನಿಗೆ ಗುರುವಾಗಿದ್ದವರು ಅಜಿತ ಸೇನಾಚಾರ್ಯ. ನಮ್ಮ ತಲಕಾಡಿನ ಗಂಗರ ಮಂತ್ರಿಯಾಗಿದ್ದ ಚಾವುಂಡರಾಯರೇ ಕಾವ್ಯಾಭ್ಯಾಸವನ್ನು ಮಾಡಿಸುವುದಕ್ಕೆ ರನ್ನನಿಗೆ ಅಜಿತ ಸೇನಾಚಾರ್ಯ ಎಂಬ ಗುರುಗಳನ್ನು ನಿಯಮಿಸಿ ಕೊಟ್ಟಿದ್ದರು ಅಂತ ರನ್ನನ ಆ ಒಂದು ಸಂಚಿಕೆಯಲ್ಲಿ ನಾನೇ ವಿವರಿಸಿದ್ದೇನೆ. ಅಜಿತ ಸೇನಾಚಾರ್ಯ ಎಂಬ ಗುರುಗಳು ಇದ್ದದ್ದು ರನ್ನ ಎಂಬ ಶಿಷ್ಯನಿಗೆ, ಹೌದು ನಮ್ಮ ಕನ್ನಡ ಕವಿ ರನ್ನನಿಗೆ, ಜನ್ನನಿಗೆ ಅಲ್ಲ. ಅಜಿತ ಸೇನಾಚಾರ್ಯರು ರನ್ನನಿಗೆ ಇದ್ರು. ಜನ್ನನ ಗುರುವಿನ ಹೆಸರಿನಲ್ಲಿ ಚರ್ಚೆ ನಡೆದಿದೆ. ಎರಡನೇ ನಾಗವರ್ಮ ಅವರ ಗುರು ಅಂತ ಹೇಳಿದ್ದಾರೆ ಕೆಲವು ಕಡೆ, ಆದರೆ ಅದರ ಬಗ್ಗೆ ಸಾಕಷ್ಟು ವಿವಾದ ಇದೆ. ಇಲ್ಲಿ ನಮಗೆ ಬೇಕಾಗಿದ್ದು ಅಜಿತ ಸೇನಾಚಾರ್ಯರ ಶಿಷ್ಯ ಜನ್ನ ಅಲ್ಲ, ರನ್ನ. ಹಾಗಾಗಿ ಬ ತಪ್ಪಾಗುತ್ತದೆ. ಆ ಕೂಡ ಕ್ರಮ ಸರಿ ಇಲ್ಲ, ಕೊಟ್ಟಿರುವ ಕ್ರಮ ಸರಿ ಇಲ್ಲ, ಹಾಗಾಗಿ ಅದನ್ನು ಉತ್ತರ ಅಂತ ನಿರ್ಧಾರ ಮಾಡೋಕ್ಕಾಗಲ್ಲ. ಹರಿಹರ ರಾಘವಾಂಕ ಗುರು ಶಿಷ್ಯ ಸರಿ ಇದೆ ಅಲ್ಲಿ. ಅವನ ಸೋದರ ಮಾವನೂ ಹೌದು, ಹೌದಲ್ಲ, ಹರಿಹರ ರಾಘವಾಂಕನಿಗೆ ಸೋದರ ಮಾವನೂ ಹೌದು, ಜೊತೆಗೆ ಆತನಿಗೆ ಗುರು ವಿದ್ಯಾ ಗುರುವೂ ಹೌದು. ಹಾಗಾಗಿ ಕ ಸರಿ ಇದೆ. ಇನ್ನು ಡ ನಮ್ಮ ಪುರಂದರದಾಸರ ಗುರುಗಳಾಗಿದ್ದಂಥ ವ್ಯಾಸರಾಯರೇ ಕನಕದಾಸರಿಗೂ ಗುರುಗಳಾಗಿದ್ದರು. ಪುರಂದರದಾಸರು ಮತ್ತು ಕನಕದಾಸರು ಸಹವರ್ತಿಗಳಾಗಿ ಒಡನಾಡಿಗಳಾಗಿ ವ್ಯಾಸರಾಯರ ಬಳಿಯಲ್ಲಿ ವಿದ್ಯೆಯನ್ನು ಕಲಿತಿದ್ದರು ಅಂತ ನಾವು ಓದಿದ್ದೀವಿ. ಕನಕದಾಸರು ದಾಸ ಸಾಹಿತ್ಯ ಬಗ್ಗೆ ನಾನೇ ವಿವರಿಸಿದ್ದೇನೆ ಸ್ನೇಹಿತರೆ. ಕ ಹರಿಹರ ರಾಘವಾಂಕ ಸರಿ ಇದೆ. ಡಾನಲ್ಲಿ ವ್ಯಾಸರಾಯ ಕನಕ ಬಹಳ ಸರಳವಾಗಿದೆ ಪ್ರಶ್ನೆ, ಬಹಳ ಸುಲಭವಾಗುತ್ತೆ, ಇದು ನಿಮಗೆ ಗೊತ್ತಾಗುತ್ತೆ ಅಂದ್ಕೊಳ್ತೀನಿ. ಕ ಮತ್ತು ಡ ಎಲ್ಲಿದೆ? ಹೌದು, ಆಯ್ಕೆ ಡಿ, ಆಯ್ಕೆ ಡಿ ಸರಿ ಹೋಗ್ತದೆ. ಕ ಮತ್ತು ಡ ಸರಿಯಾದ ಕ್ರಮ. ಇಲ್ಲಿ ಇದು ಕೇವಲ ನೆಪ ಅಷ್ಟೇ. ಇದೇ ತರ ನೀವೇನ್ ಮಾಡ್ಬೇಕು, ಗುರು ಶಿಷ್ಯರ ಸಮ್ಮ, ಯಾರ್ಯಾರು ಗುರು ಯಾರು ಶಿಷ್ಯ ಯಾರು ಗುರು, ಇಂಥದನ್ನ ಒಂದ್ ಕಡೆ ಒಂದ್ ಕಡೆ ಪಟ್ಟಿ ಮಾಡ್ಕೋಬೇಕು.
ಬಿಡುವಿನ ಸಮಯದಲ್ಲಿ ಇಂಥವೆಲ್ಲ ಮಾಡ್ಕೊಂಡು ಇಟ್ಕೊಂಡು ಆಗಾಗ್ಗೆ ನೆನಪಿಸ್ಕೊಳ್ತಾ ಇರಬೇಕು. ಸುಮ್ಮನೆ ಬಯಲಟ್ ಮಾಡೋದಲ್ಲ, ನೋಡ್ಕೊಳ್ತಾ ಇರಬೇಕು, ಮನಸ್ಸು ಮನವರಿಕೆ ಆಗ್ಬೇಕು. ಈಗ ಪುರಂದರದಾಸರು ದಾಸರೆಂದರೆ ಪುರಂದರದಾಸರಯ್ಯ ಅಂತ ವ್ಯಾಸರಾಯರು ತಾನೇ ಹೇಳಿದ್ದು. ವ್ಯಾಸರಾಯರ ಗುರುಗಳು ಯಾರು ಅಂತನೂ ಓದ್ಬೋದು ನಾವು, ಹೌದಲ್ವಾ ಸ್ನೇಹಿತರೆ? ಈಗ ಶ್ರೀಪಾದರಾಯರ ಬಗ್ಗೆ ಆಗ್ಲಿ, ನಾವು ಇನ್ನು ಬೇರೆ ಬೇರೆ ನರ ನರಹರಿ ತೀರ್ಥರಿಂದ ದಾಸ ಸಾಹಿತ್ಯ ಬಗ್ಗೆ ಮಾತಾಡ್ಕೊಂಡ್ ಬರ್ತೀವಿ. ಹೀಗೆ ಅಲ್ಲಲ್ಲಿ ಗುರು ಶಿಷ್ಯರನ್ನು ಕೂಡ ಪ್ರಶ್ನೆ ಕೇಳ್ಬೋದಲ್ವಾ, ಕೇಳ್ತಾರೆ. ಅದಕ್ಕೋಸ್ಕರ ನಾನು ಸುಮ್ಮನೆ ಈ ಪ್ರಶ್ನೆ ನಾನೇ ಮಾಡಿದ್ದು. ಇದನ್ನ ಮುಂದೆ ನೋಡೋಣ ಸ್ನೇಹಿತರೆ. ಓ, ಉತ್ತರ ಕ ಮತ್ತು ಡ, ಕ ಮತ್ತು ಡ ಸರಿಯಾದ ಆಯ್ಕೆ ಆಗ್ತದೆ. ಓ, ಇದು ತೋರಿಸ್ಲಿಕ್ಕೆ ಆ ನೋಡಿ, ಕನ್ನಡ ಸಾಹಿತ್ಯ ಚರಿತ್ರೆಯಿಂದಲೇ ತಗೊಂಡಿದ್ದೀನಿ ನಾನು. ಡಾಕ್ಟರ್ ರಂಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಸಾಲ ಅಂಡರ್ಲೈನ್ ಮಾಡಿದ್ದೀನಿ. ಪರಮಾತ್ಮಂ ಪರಮೇಶ್ವರಂ ಮುರಹರ ದೈವಂ ಮಹಾಯೋಗಿಗಳ್ ಗುರುಗಳ್ ಶಂಕರ ಭಟ್ಟರ್. ಯಾರು ಹೇಳಿರೋದು? ದುರ್ಗಸಿಂಹ ಹೇಳ್ಕೊಂಡಿರೋದು. ದುರ್ಗಸಿಂಹ ಹೇಳ್ಕೊಂಡಿದ್ದಾನೆ, ಮಹಾಯೋಗಿಗಳ್ ಗುರುಗಳ್ ಶಂಕರ ಭಟ್ಟರ್. ಶಂಕರ ಭಟ್ಟ ಅನ್ನೋರು ದುರ್ಗಸಿಂಹನಿಗೆ ಗುರುಗಳಾಗಿದ್ರು ಅಂತ ಈ ಕನ್ನಡ ಸಾಹಿತ್ಯ ಚರಿತ್ರೆ ಓದಿದವರು ಗುರುತಾಕೊಂಡಿರ್ತೀರಿ. ಓಕೆ, ಇದು ಕೂಡ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಕೃತಿಯಲ್ಲಿ ಬರೋದು. ರಾಘವಾಂಕ ಹೆಡ್ಡಿಂಗ್ ಏನ್ ಕೊಟ್ಟಿದ್ದಾರೆ, ರಾಘವಾಂಕ ಪದ್ಮರಸ ಅಂತ ಒಂದು ಹೆಡ್ಡಿಂಗ್ ಬರುತ್ತಲ್ಲ, ಒಂದು ಭಾಗ ಅಧ್ಯಾಯ ಅಲ್ಲೇ ಬರುತ್ತೆ ಇದು. ಹರಿಹರನು ಪರಮಾನಂದಾಬ್ಧಿ ಪಂಪಾಪುರದ ಅರಸ ವಿರೂಪಾಕ್ಷ ಸಾಕ್ಷಾತ್ ಸುಪುತ್ರ, ಅಂದ್ರೆ ನಾನು ಪಂಪಾಪತಿಯ ಸುಪುತ್ರ ಅಂತ ಅವನು ಹೇಳಿಕೊಂಡ್ರೆ ಹರಿಹರ. ರಾಘವಾಂಕ ಚತುರ ಕವಿರಾಯ, ಚತುರ ಕವಿರಾಯ ಹಂಪೆಯ ಹರೀಶ್ವರನ ವರಸುತನು. ವರಸುತ ಅಂದ್ರೆ ಅವನಿಗೆ ನಾನು ಅವನ ಪ್ರೀತಿಯ ಮಗ ಅಂತ ಒಂದರ್ಥ ಬಂದ್ರೆ ಅವನ ಶಿಷ್ಯ ಅಂತ ಹೇಳಿ ಹರಿಹರ ಮಾರ್ಗದಲ್ಲಿ ಅಡಿಯಿಟ್ಟ ಮೊದಲನೆಯ ಪಟ್ಟ ಶಿಷ್ಯ, ಅವನಿಗೆ ತುಂಬಾ ಬೇಕಾದಂತಹ ತುಂಬಾ ಆತ್ಮೀಯನಾಗಿದ್ದಂತಹ ಶಿಷ್ಯ ಅನ್ನೋದನ್ನ ಅಲ್ಲಿ ನಮ್ಮ ಇದರಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬರುತ್ತೆ. ಇದನ್ನ ನಾವು ಗಮನಿಸಬಹುದು ಸ್ನೇಹಿತರೆ. ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಹರಿಹರ ರಾಘವಾಂಕ ಅಂತೂ ನಿಮ್ಗೆ ಮರೆತರೂ ಮರೆಯಲಿಕ್ಕಾಗಲ್ಲ, ಮರೆತೆ ಏನಾದ್ರು ಮರೆಯಲ್ಲ ಹೆಂಗೆ ಅಂತೀರ, ಆ ಥರ ನೆನಪಿಟ್ಕೊಳ್ತೀರಾ. ಓಕೆ, ಹರಿಹರ ರಾಘವಾಂಕ ಸರಿಯಾದದ್ದು. ನೆಕ್ಸ್ಟ್ ಕನಕದಾಸ, ಇದು ಕೂಡ ಕನ್ನಡ ಸಾಹಿತ್ಯ ಚರಿತ್ರೆ ಅಂದ್ರೆ ತಗೊಂಡಿರೋದು, ಬರ್ದಿದ್ದಾರೆ ಕನಕದಾಸ ಅಂತ ಶೀರ್ಷಿಕೆ ಇದೆ, ಅಂಡರ್ಲೈನ್ ಮಾಡಿದ್ದೀನಿ ನಾನಲ್ಲಿ. ಕನಕದಾಸರು ವಿಜಯನಗರಕ್ಕೆ ಬಂದು ಆಮೇಲೆ ಬಡತನದ ವ್ರತವನ್ನು ಕೈಕೊಂಡು ವ್ಯಾಸರಾಯನ ಅಚ್ಚುಮೆಚ್ಚಿನ ಶಿಷ್ಯನಾದನು. ಹೌದು, ವ್ಯಾಸರಾಯರ ಬಳಿಯಲ್ಲಿ ಈಗಾಗಲೇ ಪುರಂದರದಾಸರು ಶಿಷ್ಯರಾಗಿರ್ತಾರೆ, ಶ್ರೀನಿವಾಸಪ್ಪ ನಾಯಕ. ಈಗ ತಿಮ್ಮಪ್ಪ ನಾಯಕ ಬಂದು ಕನಕದಾಸರಾಗಿ ದಾಸ ದೀಕ್ಷೆಯನ್ನು ಪಡೀತಾರೆ ಅಂತ ಓದಿದೀವಲ್ಲ, ಗಮನಿಸಿ, ವ್ಯಾಸರಾಯರ ಅಚ್ಚುಮೆಚ್ಚಿನ ಶಿಷ್ಯ ಕನಕದಾಸರು ಕೂಡ. ಹಾಗಾಗಿ ನಿಮಗೆ ಗೊತ್ತಿರಲಿ ಅಂತ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಗಮನಿಸಿರ್ತೀರಿ, ಆದರೂ ನಾನು ನನ್ನ ಕರ್ತವ್ಯ ಅಂತ ಇಲ್ಲಿ ತಗೊಂಬಂದು ತೋರಿಸಿದ್ದೀನಿ ನಿಮಗೆ. ಒಂದ್ಸಲ ನೀವು ಇದನ್ನು ಗಮನಿಸಬೇಕು. ನಿಮ್ಮ ಪುಸ್ತಕ ಇದೆ, ನಿಮ್ಮ ಹತ್ರ ಪಿ ಡಿ ಎಫ್ ಕೂಡ ಇದೆ, ಅದನ್ನು ದಯವಿಟ್ಟು ಓದಿ. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಮುನ್ನೂರ ತೊಂಬತ್ನಾಲ್ಕನೆಯ ಪ್ರಶ್ನೆ, ಗುರು ಶಿಷ್ಯ ಸಂಬಂಧವನ್ನು ಅರಸಲೆಂದು ಹೋದರೆ ತಾನೇ ಗುರುವಾದ, ತಾನೇ ಶಿಷ್ಯನಾದ, ತಾನೇ ಲಿಂಗವಾದ.
ಮೂರನೇ ನಾಲ್ಕನೇ ಸಾಲಿಗೆ ಹೋದ್ರೆ ಅವನ ಅಂಕಿತ ಬಂದ್ಬಿಡುತ್ತೆ, ಹಾಗಾಗಿ ಅದು ಕೊಡಲ್ಲ. ನಿಮಗೆಲ್ಲ ಗೊತ್ತಿದೆ, ವಚನಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಆಗಾಗ್ಗೆ ಕೇಳ್ತಾನೆ ಇರ್ತಾರೆ. ಇತ್ತೀಚೆಗೆ ಆ ವಾಕ್ಯಗಳ ಜೋಡಣೆ ಇರ್ತಾವಲ್ಲ, ಪಿ ಕ್ಯೂ ಆರ್ ಎಸ್, ಅಲ್ಲಿ ಕೂಡ ಯಾವುದೋ ದಾಸಿಮಯ್ಯಿಂದ ಯಾವುದೋ ವಚನ ಕೊಟ್ಬಿಟ್ಟಿದ್ದಾರೆ. ಮೊದಲನೇ ಸಾಲು, ಮೂರನೇದು, ಮೂರನೇದು, ಎರಡನೇದು, ಎರಡನೇದು, ಒಂದನೇದು, ಈ ತರ ಮಾಡಿ ಆ ವಚನದ ಸಾಲುಗಳನ್ನ ಜೋಡಿಸ್ಬೇಕು. ಪಿ ಕ್ಯೂ ಆರ್ ಎಸ್ ಅಂತ ಆ ಕ್ರಮವಾಗಿ ಜೋಡಿಸ್ಲಿಕ್ಕೆ ಕೇಳ್ತಾರಲ್ಲ, ಅದಕ್ಕೂ ಕೂಡ ವಚನದ ಸಾಲನ್ನು ಕೊಟ್ಟುಬಿಟ್ಟಿದ್ದಾರೆ. ನೋಡ್ತಾ ಇರ್ತೀವಿ, ಆಗ ಯಾವುದೋ ಒಂದು ಸಾಲನ್ನು ಕೊಟ್ಟು ಮುಂದಿನ ಸಾಲು ಯಾವುದು ಅಂತ ಕೇಳ್ತಾರೆ. ಇಲ್ಲಿ ಏನ್ ಮಾಡಲಾಗಿದೆ, ಒಂದು ವಚನದ ಗುರು ಶಿಷ್ಯರಿಗೆ ಸಂಬಂಧಪಟ್ಟದ್ದೇ ಆಗಿದೆ. ಗುರು ಶಿಷ್ಯ ಸಂಬಂಧವನ್ನು ಅರಸಲೆ, ಅರಸು ಅಂದ್ರೆ ಹುಡುಕೋದು, ಅದನ್ನ ಅನ್ವೇಷಿಸುವುದು. ಗುರು ಶಿಷ್ಯ ಸಂಬಂಧವನ್ನು ಅರಸಲೆಂದು ಹೋದಡೆ ಅವನು ತಾನೇ ಗುರುವಾದ, ತಾನೇ ಶಿಷ್ಯನಾದ, ತಾನೇ ಲಿಂಗವಾದ. ಮುಂದಿನ ಸಾಲನ್ನು ಹೇಳ ಮುಂದಿನ ಸ್ಲೈಡ್ ತೋರಿಸ್ತೀನಿ ನಾನು. ಯಾರ್ದು ಈ ವಚನ? ಬಸವಣ್ಣನವ್ರದ, ಜೇಡರ ದಾಸಿಮಯ್ಯ, ಅಲ್ಲಮ ಪ್ರಭು, ಬಸವಣ್ಣ. ನಾನು ಸುಮ್ಮನೆ ನನ್ನ ಕುತೂಹಲಕ್ಕೆ ನಿಮ್ಮನ್ನು ನೋಡ್ತಾ ಇದ್ದೀನಿ, ಯಾರು ಉತ್ತರವನ್ನು ಕೊಡ್ತೀರಾ ಅಂತ. ಓಕೆ, ಗಮನಿಸ್ಬೋದು ಸ್ನೇಹಿತರೆ, ಇದು ಬಹಳ ಪ್ರಸಿದ್ಧವಾದ ವಚನ. ಹೌದು, ನನಗೆ ಗೊತ್ತು ನೀವೆಲ್ಲರೂ ಉತ್ತರವನ್ನು ಕೊಡ್ತಾ ಇದ್ದೀರ. ತುಂಬಾ ಜನ ಬಿ ಬಿ ಅಂತ ಹಾಕ್ತಾ ಇದ್ದೀರಾ ಈಗಾಗಲೇ. ಅಲ್ಲಮ ಪ್ರಭು ಅಷ್ಟು ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದಾನೆ ಅಂತ ಗೊತ್ತಾಗುತ್ತೆ. ಹೌದು ಸ್ನೇಹಿತರೆ, ಇಡೀ ವಚನಕಾರರಲ್ಲಿ ಶೂನ್ಯ ಸಂಪಾದನೆಯ ಅಧ್ಯಕ್ಷ ಎಂದು ಅನುಭವ ಮಂಟಪದ ಅಧ್ಯಕ್ಷ, ಶೂನ್ಯ ಸಂಪಾದನೆಗೆ ಚಕ್ರವರ್ತಿ, ವೈರಾಗ್ಯದ ನಿಧಿ, ಹೀಗೆಲ್ಲ ಹೆಸರಾದಂಥವನು ಯಾರು? ಪರಮ ವೈರಾಗ್ಯದ ನಿಧಿ ಅಂತ ಹೆಸರಾದವನು. ನೀವು ಅಕ್ಕಮಹಾದೇವಿ ಅಲ್ಲ, ಅಲ್ಲಮ ಪ್ರಭು. ಅಲ್ಲಮ ಪ್ರಭುವನ್ನು ಕುರಿತು ಮಾತನಾಡುವಾಗ ಅನುಭವ ಮಂಟಪದ ಅಧ್ಯಕ್ಷ ಅಂತ ನೆನಪಿಸ್ಕೊಳ್ತೀವಿ. ನಿಜ, ಅಲ್ಲಮ ಪ್ರಭು ಗುರು ಶಿಷ್ಯರ ಬಗೆಗೆ ಹೇಳಿರ್ತಕ್ಕಂಥ ಸುಮಾರು ವಚನಗಳಿವೆ. ಗುರು ಅಂದ್ರೆ ಹೇಗಿರಬೇಕು, ಶಿಷ್ಯ ಅಂದ್ರೆ ಹೇಗಿರ್ತಾನೆ, ಶ್ರದ್ಧೆ ಇದ್ದಲ್ಲಿ ವಿದ್ಯೆ ಇರ್ತದೆ ಅಂತ ಹೇಳಬೇಕಾದ್ರೆ ವಿದ್ಯೆಗೆ ತಕ್ಕಂತೆ ಆತ ಖಂಡಿತವಾಗಿಯೂ ಸಾಧನೆಯನ್ನ ಮಾಡುತ್ತಾನೆ ಅಂತ ಹೇಳುವಾಗ ಆ ಸಾಧನೆಯನ್ನು ಕುರಿತು ಹೇಳುವ ಒಂದು ವಚನ ನಾನು ಹಾಗಾಗಿ ಹೇಳ್ತಾನೆ ಇರ್ತೀನಿ. ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದಡೆ ಆಗಲಿ ಗುರುವೇ ಮಹಾಪ್ರಸಾದವೆಂದನೆಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ ಆಗಲಿ ಗುರುವೇ ಮಹಾಪ್ರಸಾದವೆಂದನೆಯ ಶಿಷ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಝಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಗುರುವೇ ಮಹಾಪ್ರಸಾದವೆಂದನೆಯ. ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಗುರುವೇ ಮಹಾಪ್ರಸಾದವೆಂದನೆಯ ಶಿಷ್ಯ. ಗುಹೇಶ್ವರ, ನಿಮ್ಮ ಕಲಿತನದ ಕಟ್ಟಳೆಗೆ ಬೆರಗಾದೆನಯ್ಯ. ಅಲ್ಲಮ ಪ್ರಭು ಹೇಳ್ತಾರೆ. ಅದನ್ನು ಬಹಳಷ್ಟು ಜನ ವಚನ ನಮ್ಮ ನಿರ್ವಚನ ಮಾಡ್ತಕ್ಕಂಥವರು ತಮಾಷೆಗೆ ತಗೊಂಡ್ಬಿಡ್ತಾರೆ. ಅಲ್ಲಮ ಪ್ರಭು ಅಂತ ತಮಾಷೆ ವ್ಯಕ್ತಿ ಅಲ್ಲ. ಶಿಷ್ಯನಾದವನು ಬೆಳೀತಾ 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 ಹೇಗೆ ಗುರುವನ್ನೇ ಮೀರಿ ಬೆಳೆಯುತ್ತಾನೆ ಎನ್ನುವುದನ್ನು ಹೇಳ್ತಾನೆ. ಒಂದು ಕಾಲದಲ್ಲಿ ಬಡಿಸ್ಕೊಳ್ತಾ ಇದ್ದವನು, ಬೈಸ್ಕೊಳ್ತಾ ಇದ್ದವನು, ಅಣಕಿಸ್ಕೊಳ್ತಾ ಇದ್ದವನು ಗುರುವಿನಿಂದಲೇ ವಂದಿಸಲಿಕ್ಕೆ ಅರ್ಹನಾಗುತ್ತಾನೆ. ಹೌದು, ಶಿಷ್ಯನನ್ನ ಅವನು ಬೆಳೀತಾ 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 ಗುರುವನ್ನೇ ಮೀರಿಸುವಂತಹ ಪರಮ ಜ್ಞಾನಿ ಆದಾಗ ಗುರುವಾದವನು ತನ್ನ ಗುರುತ್ವವನ್ನು ಗುರುತಿಸಿಕೊಳ್ಬೇಕಾದ್ರೆ ಶಿಷ್ಯನನ್ನು ಗೌರವಿಸುತ್ತಾನೆ. ಶಿಷ್ಯನನ್ನು ಗೌರವಿಸುವ ಗುರು ಇನ್ನೂ ದೊಡ್ಡವನಾಗುತ್ತಾನೆ, ಚಿಕ್ಕವನಾಗುವುದಿಲ್ಲ. ತನ್ನ ಶಿಷ್ಯ ತನ್ನನ್ನು ಮೀರಿದಂತಹ ಜ್ಞಾನಿಯಾದಾಗ ವಂದಿಸುತ್ತಾನೆ, ಅದನ್ನೂ ಪ್ರಸಾದವೆಂದೇ ಸ್ವೀಕರಿಸುತ್ತಾನೆ ನಿಜವಾದ ಶಿಷ್ಯ. ಕಲಿಕಾರ್ಥಿಯಾಗಿ ಬಂದಂತಹ ಶಿಷ್ಯ ಹೇಗೆ ಬೆಳೀತಾ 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 ಒಂದೊಂದು ಹಂತದಲ್ಲಿ ಹೇಗೆ ಬೆಳೀತಾನೆ ಅನ್ನೋದನ್ನು ಪ್ರಭುದೇವರು ಹೇಗೆ ಹೇಳ್ತಾನೆ ಅಲ್ಲಿ. ಆ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಆ ಹಂತ ಹಂತವಾಗಿ ಒಂದೊಂದು ಹಂತದಲ್ಲಿ ಬಡಿಸಿಕೊಳ್ತಾ ಬಯಸ್ಕೊಳ್ತಾ ಝಂಕಿಸಿಕೊಳ್ತಾ ಆನಂತರ ಹೊಂದಿಸಿಕೊಳ್ಳಲಿಕ್ಕೆ ಯೋಗ್ಯನಾಗಿ ಬಿಟ್ಟ ಶಿಷ್ಯ. ಆ ಕಲಿತನದ ಕಟ್ಟ, ಕಲಿತನ ಅನ್ನೋದು ಮತ್ತೆ ಬೇರೆ ಅರ್ಥ ಬರುತ್ತಲ್ಲ, ಕಲಿಯುವಿಕೆ ಇದೆಯಲ್ಲ ಸ್ನೇಹಿತರೆ, ಕಲಿತಾ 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 ಜ್ಞಾನಿಗಳಾಗ್ತಾ ಗುರುವನ್ನೇ ಮೀರಿಸುವಂತ ಪರಮಜ್ಞಾನಿಗಳಾಗಿ ಬಿಡ್ತಾರೆ ಶಿಷ್ಯರು. ಆಗಬೇಕು. ಅದನ್ನು ನೋಡಿ ನಾನು ಬೆರಗಾಗಿ ಬಿಟ್ಟೆ ಎನ್ನುತ್ತಾನೆ ಪ್ರಭುದೇವ. ಇದು ಕೂಡ ನೀವೆಲ್ಲರೂ ಕಳಿಸ್ತಾ ಇರುವಂತೆ ಇದು ಯಾವುದು? ಅಲ್ಲಮ ಪ್ರಭು. ಹೌದು, ಪ್ರಭುದೇವರ ವಚನದಲ್ಲಿ ಬರ್ತಕ್ಕಂಥ ಸಾಲು ಅಲ್ಲಮ ಪ್ರಭು. ಈ ಇತ್ತೀಚೆಗೆ ಪ್ರಶ್ನೆ ಕೇಳಿದ್ರಲ್ಲ, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಕೇಳಿದ್ರು. ಹೌದು, ಪ್ರಭುದೇವರದು ಹೌದಲ್ಲ. ಯಾರು ಮಾತೆಂಬುದು ಜ್ಯೋತಿರ್ಲಿಂಗ ತನ್ನ ಲೋಗೋ ಆಗಿ ಬಳಸುತ್ತಿರುವ ವಿಶ್ವವಿದ್ಯಾಲಯ ಯಾವುದು ಅಂತ ಬೇರೆ ಪ್ರಶ್ನೆ ಕೇಳಿದ್ದನ್ನ ಯಾರು ಕಳಿಸಿದ್ರಿ? ಹಂಪಿ ಕನ್ನಡ ವಿಶ್ವವಿದ್ಯಾಲಯ. ಇರಲಿ ಸ್ನೇಹಿತರೆ, ಆ ಹೌದು, ವಚನ ನನ್ನ ಬಳಿಯಲ್ಲಿರ್ತಕ್ಕಂಥ ಪ್ರಭುದೇವನ ಪ್ರಭುವಿನ ವಚನ ಸಂಪುಟದಲ್ಲಿ ಇದು ಅರವತ್ಮೂರನೇ ವಚನ. ಗುರು ಶಿಷ್ಯ ಸಂಬಂಧವನ ಅರಸರೆಂದು ಹೋದಡೆ ತಾನೇ ಗುರುವಾದ, ತಾನೇ ಶಿಷ್ಯನಾದ, ತಾನೇ ಲಿಂಗವಾದ ಗುಹೇಶ್ವರ, ನಿಮ್ಮ ಶರಣನ ಕಾಯದ ಕೈಯಲ್ಲಿ ಲಿಂಗವ ಕೊಟ್ಟಡೆ ಭಾವ ಬತ್ತಲೆಯಾಯಿತು ಕಾಣ. ಈ ವಚನವನ್ನು ನಿರ್ವಚಿಸುವುದೇನು ಅಷ್ಟು ಸುಲಭವಲ್ಲ. ಒಂದೆರಡು ನಿಮಿಷದಲ್ಲಿ ನಾನು ವಚನಗಳಿಗೆ ಸಂಬಂಧಪಟ್ಟಂತ ಒಂದು ವಿಶೇಷ ಸಂಚಿಕೆಯನ್ನು ಮಾಡಿದ್ದೇನೆ. ಆದ್ಯ ವಚನಕಾರನಿಂದ ಪ್ರಾರಂಭ ಮಾಡಿದ್ದೇನೆ. ಮುಂದೆ ಪ್ರಭುದೇವರು, ಬಸವಣ್ಣ, ಅಕ್ಕ ಸಿದ್ದರಾಮ ಇವರ ಕೆಲವು ವಚನ ಕೆಲವು ವಚನಗಳನ್ನ ಇಟ್ಕೊಂಡೆ ಆ ವಚನ ಸಾಹಿತ್ಯದ ಪ್ಲೇ ಲಿಸ್ಟ್ ಅಲ್ಲಿ ನೀವು ಗಮನಿಸಿದ್ರೆ ನೋಡ್ತಾ ಇದ್ದೀರಾ. ನಾನು ಬಿಡುವಾದಾಗ ಬಿಡುವಾದಾಗ ಆ ಥರ ಕೆಲವು ವಚನಗಳನ್ನು ಕಳಿಸಿಕೊಡ್ತಾ ಇದ್ದೀನಿ. ದಯವಿಟ್ಟು ಗಮನಿಸಿ, ಉಪಯೋಗ ಸದುಪಯೋಗ ಪಡಿಸಿಕೊಳ್ಳಿ. ಓಕೆ ಸ್ನೇಹಿತರೆ, ಇದು ಯಾರು? ಗುಹೆ ಗುಹೇಶ್ವರ ಅಂಕಿತ. ಹೌದು, ಪ್ರಭುದೇವರ ವಚನ. ಇದು ಬಹಳ ಸರಳವಾದ ಪ್ರಶ್ನೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಅಂತ ನನಗೆ ಗೊತ್ತು. ಇರಲಿ, ಆದ್ರೂ ಪರವಾಗಿಲ್ಲ, ನೆನಪಿಸ್ಕೊಳ್ಳೇಬೇಕಾಗತ್ತಲ್ಲ ಗುರು ಶಿಷ್ಯರ ದಿನ ಅವತ್ತು, ಅದಕ್ಕೋಸ್ಕರ ಈ ಪ್ರಶ್ನೆಯನ್ನು ರೂಪಿಸಿದ್ದು. ಇದು ಎಲ್ಲರಿಗೂ ಗೊತ್ತಿದೆ ನಿಮಗೆ. ಕುವೆಂಪು ಶ್ರೀ ರಾಮಾಯಣ ದರ್ಶನಂ ಕಾವ್ಯವನ್ನ ಯಾರಿಗೆ ಅರ್ಪಿಸಿದರು? ತಮ್ಮ ಗುರುಗಳಿಗ. ಆ ಗುರುಗಳು ಅವ್ರಿಗೆ ಯಾರ್ಯಾರು ಗುರುಗಳಿದ್ರು? ಹೌದು, ಯಾರು ಅವ್ರಿಗೆ ತುಂಬಾ ಆತ್ಮೀಯರಾದವರು, ತುಂಬಾ ಆಪ್ತದಿಂದ ನೋಡ್ಕೊಳ್ತಾ ಇದ್ದವರು, ಮನೆ ಮಗನಂತೆ ಕಾಣ್ತಾ ಇದ್ದವರು ಯಾರದು? ಟಿ ಎಸ್ ವೆಂಕಣ್ಣಯ್ಯನವರು, ಎಂ ಆರ್ ಶ್ರೀನಿವಾಸ ಮೂರ್ತಿಯವರು, ಎ ಆರ್ ಕೃಷ್ಣಶಾಸ್ತ್ರಿಗಳು, ತಾಸು ಶ್ಯಾಮರಾಯರು. ಯಾರಿದ್ರಲ್ಲಿ? ಕುವೆಂಪು ನಿಮಗೆಲ್ಲ ಗೊತ್ತಿದೆ, ಮುಂದಕ್ಕೆ ಹೋಗೋಣ. ಕುವೆಂಪು ಇದೆ ಈ ಸಂಚಿಕೆಯಲ್ಲಿ ಕೊನೆಯ ಪ್ರಶ್ನೆ. ಶ್ರೀ ರಾಮಾಯಣ ದರ್ಶನಂ ಎಂಬ ಈ ಕಾವ್ಯವನ್ನು ಯಾರಿಗೆ ಅರ್ಪಿಸಿದ್ದಾರೆ ಕುವೆಂಪು ಅವರು? ಹೌದು, ತಮ್ಮ ಗುರುಗಳಿಗೆ ಅರ್ಪಿಸಿದ್ದಾರೆ. ಹೌದು ಸ್ನೇಹಿತರೆ, ಹೌದು, ನೀವೆಲ್ಲರೂ ಹಾಕ್ತಾ ಇದ್ದೀರಾ, ಎ ಅಂತ ಕಳಿಸ್ತಾ ಇದ್ದೀರಾ. ಟಿ ಎಸ್ ವೆಂಕಣ್ಣಯ್ಯನವರ?
ಆಗಲಿ, ಟಿ ಎಸ್ ವೆಂಕಣ್ಣಯ್ಯನವರನ್ನ ಬಹಳ ಆತ್ಮೀಯದಿಂದ ಆಪ್ತತೆಯಿಂದ ನೆನಪಿಸ್ಕೊಳ್ತಾ ಇದ್ರು ಕುವೆಂಪು ಅವರು. ನಿಮಗೆ ಗೊತ್ತಿದೆ, ಅವರಿಂದ ತುಂಬಾ ಅವರು ಸಹಾಯವನ್ನು ಪಡೆದಿದ್ದಂಥವರು ಪುಟ್ಟಪ್ಪನವರು. ಹೌದು, ಟಿ ಎಸ್ ವೆಂಕಣ್ಣಯ್ಯನವರಿಗೆ ತಮ್ಮ ಶ್ರೀ ರಾಮಾಯಣ ದರ್ಶನ ಎನ್ನುವ ಮಹತ್ ಕೃತಿಯನ್ನ ಶ್ರೀ ಟಿ ಎಸ್ ವೆಂಕಣ್ಣಯ್ಯನವರಿಗೆ ಅರ್ಪಿಸಿದ್ದಾರೆ. ಅವರ ಮೊದಲೇ ಅದಕ್ಕೆ ಸಂಬಂಧಪಟ್ಟಂತೆ ಸರಳ ರಗಳೆಯಲ್ಲಿಯೇ ಆ ಪದ್ಯವನ್ನ ನಾವು ಗಮನಿಸ್ತೀವಿ. ರಾಮಾಯಣ ಶುರುವಾಗೋದಕ್ಕೂ ಮುಂಚೆನೆ ತಮ್ಮ ಗುರುಗಳು, ನಿಮಗೆ ಗೊತ್ತಿದೆ, ನಾನೇನು ಹೇಳಬೇಕಾಗಿಲ್ಲ, ಅದನ್ನು ಓದಿರ್ತೀರಿ, ಗುರುಗಳು ಇರಲಿಲ್ಲ. ಇವರ ಆ ಕೃತಿಯನ್ನು ಬರೆದುಕೊಂಡು ತೆಗೆದುಕೊಂಡು ಹೋಗಿ ತಮ್ಮ ಗುರುಗಳಿಗೆ ಅರ್ಪಿಸಲಿಕ್ಕೆ ಹೋದಾಗ ಅವರು ಇರಲಿಲ್ಲ. ಈ ಸಾಲುಗಳನ್ನ ಓದಿ ಮನದಟ್ಟು ಮಾಡ್ಕೊಂಡಿರ್ತಾರೆ, ಅರ್ಥ ಮಾಡ್ಕೊಂಡಿರ್ತಾರೆ. ಇದೋ ಇದೋ ಮುಗಿಸಿ ತಂದಿಹೆನ್ ಈ ಬೃಹತ್ ಗಾನಮಂ ನಿಮ್ಮ ಸಿರಿ ಅಡಿಗೆ ಒಪ್ಪಿಸಲ್ಕೆ, ಓ ಪ್ರಿಯ ಗುರುವೇ ಕರುಣಿಸಿಂ, ನಿಮ್ಮ ಹರಕೆಯ ಬಲದ ಶಿಷ್ಯನಂ ಕಾವ್ಯಮಂ ಕೇಳುವ ಒಂದು ಕೃಪೆಗೆ ಕೃತಕೃತ್ಯನಂ ಧನ್ಯನಂ ಮಾಡಿ. ನನ್ನ ಕಾವ್ಯವನ್ನು ನೀವು ಕೇಳಿದರೆ ನನ್ನ ಕೃತ್ಯ, ನನ್ನ ಕೃತ್ಯ ಅದು ಕೃತಕೃತ್ಯ, ನಾನು ಸಾರ್ಥಕ ಬದುಕು ನಂದು ಕೇಳಿ ಅಂತ ಧನ್ಯನಂ ಮಾಡಿ. ನೀಂ ಉದಯರವಿಗೈ ತಂದು, ಉದಯರವಿ ಕುವೆಂಪು ಅವ್ರ ಮನೆ ಅಲ್ವೇ, ನೀಂ ನೀವು ಉದಯರವಿಗೈ ತಂದು ಕೇಳಲ್ ಎಳಸಿದಿರಿ ಅಂದು, ಕೇಳಲು ಪ್ರಯತ್ನ ಮಾಡಿದಿರಿ ಅಂದು, ಕಿರುಗವನಗಳನ್ನು ಓದಿ ಮೆಚ್ಚಿಸಿದೆನ್ ಅನಿತರೊಳೆ ಬೈಗಾಯ್ತು. ಮತ್ತೊಮ್ಮೆ ಬರುವೆ ದಿನವೆಲ್ಲಮಂ ಕೇಳ್ವೆನ್ ಓದುವಿಯಂತೆ. ರಾಮಾಯಣಂ ಅದು ವಿರಾಮಾಯಣಂ ಕಣ ಎಂದು ಮನೆಗೈದಿದಿರಿ, ಮನೆಗೈದಿದಿರಿ ದಿಟಂ, ದಿಟದ ಮನೆಗೈದಿದಿರಿ. ಪುಟ್ಟಪ್ಪನವರು ತಮ್ಮ ವೆಂಕಣ್ಣಯ್ಯನವ್ರನ್ನ ನೆನೆಸ್ಕೊಳ್ತಾ ಇರುವಂತಹ ಒಂದು ಸಂದರ್ಭ. ಸ್ನೇಹಿತರೆ, ಕನ್ನಡವೇ ನಿತ್ಯ ಎಂಬತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನ ನಾವೀಗ ನೋಡೋಣ. ಕನ್ನಡ ಸಾಹಿತ್ಯ ಚರಿತ್ರೆ ವಿಶೇಷ ಅಂತ ಇದೆ. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಮೊದಲುಗಳಿಗೆ ಸಂಬಂಧಪಟ್ಟ ವಿಶೇಷ ಇದು. ಓಕೆ, ಕೆಲವು ಪ್ರಶ್ನೆಗಳು ಸುಲಭ ಆಗಿರ್ತವೆ, ಗಮನಿಸೋಣ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರು, ಅಂದ್ರೆ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ದವರು ಯಾರು? ಮೊದಲು ಮಹಿಳಾ ಅಧ್ಯಕ್ಷರು ಡಾಕ್ಟರ್ ಕಮಲಾ ಹಂಪಾನ, ಡಾಕ್ಟರ್ ಗೀತಾ ನಾಗಭೂಷಣ, ಶ್ರೀಮತಿ ಜಯದೇವಿ ತಾಯಿ ಲಿಗಾಡೆ, ಡಾಕ್ಟರ್ ಅನುಪಮಾ ನಿರಂಜನ. ಹೊಸಗನ್ನಡದ ಮೊದಲ ವ್ಯಾಕರಣ ಗ್ರಂಥ ಹೊಸಗನ್ನಡ ನುಡಿಗನ್ನಡಿ, ಕನ್ನಡ ಮಧ್ಯಮ ವ್ಯಾಕರಣ, ಕನ್ನಡ ಲಘು ವ್ಯಾಕರಣ, ಕನ್ನಡ ಕೈಪಿಡಿ. ಮುನ್ನೂರ ತೊಂಬತ್ತೆಂಟು. ಕನ್ನಡದ ಮೊದಲ ನಿಘಂಟು, ಸುಲಭವಾದ ಪ್ರಶ್ನೆ, ಅಭಿಧಾನ ವಸ್ತುಕೋಶ, ಶಬ್ದರತ್ನಾಕರ, ರನ್ನಕಂದ, ಅಭಿನವ ನಿಘಂಟು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಕೃತಿ ಶ್ರೀರಾಮಾಯಣ ದರ್ಶನಂ, ಕನ್ನಡ ಸಾಹಿತ್ಯ ಚರಿತ್ರೆ, ಅರಳು ಮರಳು, ಯಕ್ಷಗಾನ ಬಯಲಾಟ. ಕನ್ನಡದ ಮೊದಲ ಸಾಮಾಜಿಕ ನಾಟಕ ಬರೆದವರು ಸಿಂಗರಾರ್ಯ, ಸೂರಿ ವೆಂಕಟರಮಣ ಶಾಸ್ತ್ರಿ, ಬಸವಪ್ಪ ಶಾಸ್ತ್ರಿ, ಗುಲ್ವಾಡಿ ವೆಂಕಟರಾಯ.
ಸ್ನೇಹಿತರೆ, ಈ ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿ. ಉತ್ತರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ವಿವರಣೆಯೊಂದಿಗೆ ನಾನು ವಿವರಿಸ್ತೇನೆ. ಎಲ್ಲ ಸಂಚಿಕೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ, ಯಶಸ್ಸು ನಿಮಗಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.